ಬಾಹುಬಲಿ ಚಿತ್ರದ ನಂತರ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿ ಹೊರಹೊಮ್ಮಿದ Prabhas ನಟನೆಯ the Raja Saab ಚಿತ್ರದ ಟ್ರೈಲರ್ ಇಂದು ಬಿಡುಗಡೆಯಾಗಿದೆ. ಕಲ್ಕಿ ಚಿತ್ರದ ಯಶಸ್ಸಿನ ನಂತರ Raja Saab ಅವತಾರದಲ್ಲಿ ಅಭಿಮಾನಿಗಳ ಮುಂದೆ ಬರಲಿದ್ದಾರೆ Prabhas. ಮಾರುತಿಯವರ ನಿರ್ದೇಶನದಲ್ಲಿ ಮೂಡಿಬಂದಿರುವ the Raja Saab ಚಿತ್ರದ ಬಜೆಟ್ ನಾನೂರರಿಂದ ನಾನೂರ ಐವತ್ತು ಕೋಟಿ ರೂಪಾಯಿಗಳು ಎಂದು ಹೇಳಲಾಗುತ್ತಿದೆ. ಟ್ರೈಲರ್ ಅನ್ನು ಗಮನಿಸುವುದಾದರೆ ವಿಎಫ್ಎಕ್ಸ್ನಿಂದಲೇ ಸಿನಿಮಾವನ್ನು ಸಂಪೂರ್ಣವಾಗಿ ಚಿತ್ರೀಕರಣಗೊಳಿಸಲಾಗಿದೆ. ಇನ್ನು Raja Saab ಚಿತ್ರದ ಸ್ಟೋರಿ ಏನೆಂದು ನೋಡುವುದಾದರೆ, ಈ ಚಿತ್ರವು ಭಾರತದ ಚಿತ್ರರಂಗದಲ್ಲಿಯೇ ಬಹುದೊಡ್ಡ ಹಾರರ್ ಫ್ಯಾಂಟಸಿ ಚಿತ್ರವಾಗಲಿದೆ ಎಂದು ನಿರ್ದೇಶಕ ಈಗಾಗಲೇ ಹೇಳಿಕೊಂಡಿದ್ದಾರೆ. ಹಾಗಾಗಿ ಈ ಚಿತ್ರದ ಸ್ಟೋರಿಯಲ್ಲಿ ಹಾರರ್ ಟಚ್ ಇರಲಿದೆ. ಅದು ಟ್ರೈಲರ್ನಲ್ಲಿಯೂ ಕೂಡ ಎದ್ದು ಕಾಣುತ್ತಿದೆ. ಟ್ರೈಲರ್ನ ಆರಂಭದಲ್ಲೇ ಒಂದು ಭವ್ಯವಾದ ಅರಮನೆಯನ್ನು ತೋರಿಸಲಾಗಿದೆ. ಆ ಅರಮನೆಯಲ್ಲಿ Prabhas ಮತ್ತು ಅವರ ಗ್ಯಾಂಗ್ ಇರಲಿದೆ. Prabhas ಆ ಮನೆಗೆ ಬಂದ ಕಾರಣವೇನು, ಅವರು ಅಲ್ಲಿಂದ ಹೇಗೆ ಹೊರಗಡೆ ಹೋಗುತ್ತಾರೆ ಎಂಬುದೇ ಈ ಚಿತ್ರದ ಸ್ಟೋರಿಯಾಗಿದೆ. ಹಾಗೂ ಆ ಅರಮನೆಯಲ್ಲಿ ಹಣದ ರಾಶಿಯೇ ಇರುತ್ತದೆ. ಆ ಹಣವನ್ನು ಮುಟ್ಟಲು ಹೋದಾಗ ಕನ್ನಡಿಗಳು ಹಾಗೂ ಗ್ಲಾಸ್ಗಳು ಒಡೆದುಕೊಂಡು ಒಂದು ಭೂತ ಹೊರಬರುವ ದೃಶ್ಯವನ್ನು ತೋರಿಸಲಾಗಿದೆ. ಇಲ್ಲಿಂದ ಭೂತದ ಕತೆ ಆರಂಭವಾಗುವುದು. ಹಾಗೂ ಈ ಚಿತ್ರದಲ್ಲಿ ಭೂತದ ಪಾತ್ರವನ್ನು ಸಂಜಯ್ ದತ್ ಅವರು ನಿರ್ವಹಿಸಿದ್ದಾರೆ. ಆ ಮನೆಯಲ್ಲಿ ಹಣದ ರಾಶಿಯನ್ನು ನೋಡಿದರೆ ಭೂತದ ಹೆಸರನ್ನು ಹೇಳಿಕೊಂಡು ಯಾವುದೋ ಒಂದು ಇಲ್ಲಿಗಲ್ ಕೆಲಸವನ್ನು ಆ ಮನೆಯಲ್ಲಿ ನಡೆಸುತ್ತಿದ್ದಾರೆ. ಹಾಗೂ ಆ ಕೆಲಸವನ್ನು ಹಾಗೂ ಆ ಕೆಲಸ ಮಾಡುವವರು ಯಾರು ಎಂದು ಕಂಡು ಹಿಡಿಯಲು Prabhas ಅವರು ಈ ಮನೆಗೆ ಬಂದಿರಬಹುದು ಎಂಬ ಅನುಮಾನಗಳು ಹುಟ್ಟುತ್ತವೆ. ಹಾಗೆ ಸಿನಿಮಾದ ಮೊದಲಿಗೆ Prabhas ಅವರ ಮೈಂಡನ್ನು ಯಾರೋ ಬೇರೆಯವರು ಕಂಟ್ರೋಲ್ ಮಾಡುತ್ತಿದ್ದಾರೆ ಎಂಬ ವಿಷಯವಾಗಿ ತೋರಿಸಿದ್ದಾರೆ. ಆದರೆ ಆ ಮನೆಯಲ್ಲಿ ಇದ್ದುಕೊಂಡು Prabhas ಅವರೇ ಮೈಂಡ್ ಗೇಮ್ ಆಡುತ್ತಾ ಆ ಮನೆಯಲ್ಲಿರುವ ರಾಶಿ ಹಣವನ್ನು ಲೂಟಿ ಮಾಡಲು ಬಂದಿರಬಹುದು ಎಂಬ ಅನುಮಾನ ಹುಟ್ಟುತ್ತದೆ. ಅಷ್ಟೇ ಅಲ್ಲದೆ ಈ ಚಿತ್ರದಲ್ಲಿ Prabhas ಅವರ ಜೊತೆಗೆ ನಾಯಕಿಯರಾಗಿ ಮಾಳವಿಕಾ ಮೋಹನ್, ನಿಧಿ ಅಗರ್ವಾಲ್, ರಿದ್ಧಿ ಕುಮಾರ್ ಅವರು ನಟಿಸಿದ್ದಾರೆ. ವಿಎಫ್ಎಕ್ಸ್ನೊಂದಿಗೇನೆ ಈ ಚಿತ್ರವು ಸಂಪೂರ್ಣವಾಗಿ ಮೂಡಿಬಂದಿದೆ. Prabhas ಅವರು ಮೊಸಳೆಯೊಂದಿಗೆ ನಡೆಸುವ ಫೈಟ್ ಹಾಗೂ ಕೆಲವೊಂದಿಷ್ಟು ಕ್ರಿಯೇಚರ್ಗಳನ್ನು ವಿಎಫ್ಎಕ್ಸ್ನಿಂದ ಅದ್ಭುತವಾಗಿ ನಿರ್ಮಿಸಲಾಗಿದೆ. ಆದರೆ ಕೆಲವೊಂದಿಷ್ಟು ಕ್ರಿಯೇಚರ್ಗಳನ್ನು ನೋಡಿದರೆ ಇದು ಗ್ರಾಫಿಕ್ನ ವೈಫಲ್ಯವಾಗಿದೆ ಎಂದು ಅನಿಸುತ್ತದೆ. Raja Saab ಚಿತ್ರವು ಎರಡು ಸಾವಿರದ ಇಪ್ಪತ್ತಾರರ ಜನವರಿ ಒಂಬತ್ತರಂದು ಬಿಡುಗಡೆಯಾಗಲಿದೆ. ಆದರೆ ಚಿತ್ರದ ರಿಲೀಸ್ಗೂ ಮುನ್ನವೇ ಮೂರು ತಿಂಗಳ ಅವಧಿಯಲ್ಲಿ ಟ್ರೈಲರನ್ನು ಬಿಡುಗಡೆ ಮಾಡಿದೆ ಚಿತ್ರತಂಡ. ನಿಮಗೇಗೆ ಅನಿಸಿದೆ Raja Saab ಚಿತ್ರದ ಟ್ರೇಲರ್? ಕಮೆಂಟ್ ಮಾಡಿ. ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.